ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ವರ್ಕ್ ಮಾಡಿರುವಂತ ಬ್ಲೌಸು ಬ್ಯಾಕ್ ಅಲ್ಲಿ ಕ್ಲೋಸ್ ಬಂದು ಕೆಳಗಡೆ ಡ್ರಾಪ್ ಶೇಪ್ ಬರುತ್ತೆ. ಅದನ್ನ ಯಾವ ತರ ಕಟ್ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಅದೇ ರೀತಿ ವರ್ಕ್ ಯಾವ ತರ ಬಂದಿದೆ ಅನ್ನೋದು ತೋರಿಸ್ಕೊಡ್ತೀನಿ. ಅದೇ ರೀತಿ ಅದು ಫಿಟ್ಟಿಂಗ್ ಯಾವ ತರ ಬರುತ್ತೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಬಂದಿರೋ ವಿಡಿಯೋನ ನೋಡ್ಬೇಕಾದ್ರೆ ನಿಮ್ಗೆ ಎಲ್ಲಾದ್ರೂ ಡೌಟ್ ಬಂತು ಅಂದ್ರೆ ಅಲ್ಲಿನೇ ಸ್ಟಾಪ್ ಮಾಡಿ ಸ್ಕ್ರೀನ್ ಶಾಟ್ ತಗೊಳ್ಳಿ. ಅಲ್ಲಿ ಎಲ್ಲಿ ನಿಮ್ಗೆ ಏನ್ ಅರ್ಥ ಆಗಿರಲ್ವೋ ಅದನ್ನ ಒಂದ್ ಸ್ವಲ್ಪ ಮಾರ್ಕ್ ಮಾಡಿ ನನಗೆ ವಾಟ್ಸಪ್ ಅಲ್ಲಿ ಕಳ್ಸ್ಕೊಳ್ಳಿ, ಸ್ಕ್ರೀನ್ ಮೇಲೆ ಕಳಿಸಿರೋ ನಂಬರ್ಗೆ, ಇಲ್ಲಾಂದ್ರೆ ಟೆಕ್ಸ್ಟ್ ಮೆಸೇಜ್ ಮಾಡಿ. ಈ ತರ ಮಾಡೋ ಮೂಲಕ ಏನಾಗುತ್ತೆ ಅಂದ್ರೆ ನಿಮ್ಗೆ ಏನೇ ಡೌಟ್ ಬಂದ್ರು ನಾನು ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಿ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ, ಇಲ್ಲಾಂದ್ರೆ ವಾಯ್ಸ್ ರೆಕಾರ್ಡಿಂಗ್ ಅಲ್ಲಿ, ಇಲ್ಲಾಂದ್ರೆ ಇನ್ನೊಂದ್ಸರಿ ನೆಕ್ಸ್ಟ್ ಮಾರ್ಕ್ ಮಾಡಿ ಅದನ್ನ ಫೋಟೋ ತೆಗೆದು ಕಳ್ಸೋದು, ಈ ಮೂಲಕ ನಿಮ್ಗೆ ಅದನ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದನ್ನ ಸಕ್ಸಸ್ಫುಲ್ ಆಗಿ ಹೆಲ್ಪ್ ಅಲ್ಲಂದು ನಾನು ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಓಕೆನಾ? ಅದೇ ರೀತಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮುಖಾಂತರ ನೀವು ಫ್ಯಾಮಿಲಿಯಲ್ಲಿ, ಫ್ರೆಂಡ್ಸಲ್ಲಿ ಯಾರಾದ್ರು ಕಲಿಬೇಕು ಅನ್ಕೊಂಡಿರೋರು ಇರ್ತಾರೆ, ಕಲ್ತಿರೋರು ಇರ್ತಾರೆ, ಅವ್ರಿಗೆಲ್ಲ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಯಾಕೆ ನಾನು ಹೆಲ್ಪ್ಫುಲ್ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಟೈಲರಿಂಗ್ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ನಿಮ್ಗೆ ಒಂಥರ ಸಮುದ್ರ ತರ. ಯಾಕಂದ್ರೆ ಎಷ್ಟೇ ಕಲ್ತ್ರು ಸ್ವಲ್ಪ ಕೆಲವೊಂದು ಡೌಟ್ಗಳನ್ನ ತಗೊಳಕ್ಕೆ ಆಗಲ್ಲ. ಇವಾಗ ನಾನು ಅಷ್ಟೇ, ನನ್ಗೆ ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ದು ಇಷ್ಟು ಶಾಪ್ನ 7 ವರ್ಷದಿಂದ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಡು ಹೋಗ್ತಾ ಇದ್ರು ಕೆಲವೊಂದು ಪ್ಯಾಟರ್ನ್ಸು ಡಿಸೈನ್ಸು ಬಂದಾಗ ಏನಾಗುತ್ತಂದ್ರೆ ನನಗೆ ಡೌಟ್ ಬರುತ್ತೆ. ಅವಾಗ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಸೀನಿಯರ್ ಮಾಸ್ಟರ್ಗೆ ಕಾಲ್ ಮಾಡಿಬಿಟ್ಟು ಅದನ್ನ ತಿಳ್ಕೊಂಡು ಅದಾದ್ಮೇಲೆ ನಾವು ಕಟಿಂಗ್ನ ಪ್ಯಾಟರ್ನ ಕ್ಲಿಯರ್ ಮಾಡ್ಕೊಳ್ತೀವಿ. ಅದೇ ರೀತಿ ಈಗ ನಮ್ಮ ನೀವು ಕಲಿಬೇಕಾಗಿರೋ ಅನ್ಕೊಂಡಿರೋರ್ಗೆ ನಮ್ಮ ಮುಖಾಂತರ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ಹೆಲ್ಪ್ ಮಾಡಕ್ ಹೋಗ್ತೀನಿ. ನಾವೆಲ್ಲ ಕಲಿಬೇಕು ಅಂತಂದ್ರೆ ಇವಾಗ ಯೂಟ್ಯೂಬ್ ಅದೆಲ್ಲ ಏನು ಇರ್ಲಿಲ್ಲ. ಅವಾಗ ತುಂಬಾ ಕಷ್ಟಪಟ್ಟು ಟೇಬಲ್ ಹತ್ರ ಬಂದ್ ನಿಂತ್ಕೊಂಡ್ರು ಏ ಹೋಗಪ್ಪ ಕಾಡೆ ಅಂತ ಆ ಸಿಚುವೇಶನ್ ಅಲ್ಲಿ ನಾವು ಕಷ್ಟಪಟ್ಟು ಕಲ್ತಿದ್ದೀವಿ. ಆದ್ರೆ ನಾನು ಇಷ್ಟಪಟ್ಟು ನಿಮ್ಗೆ ಕಲ್ಸ್ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಅಷ್ಟೇ ಅಷ್ಟೇ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅದಕ್ಕೋಸ್ಕರ ನಿಮ್ಮಿಂದ ನಾನು ಏನ್ ಎಕ್ಸ್ಪೆಕ್ಟ್ ಮಾಡ್ತೀನಿ, ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅದು ಬಿಟ್ರೆ ಏನಿಲ್ಲ ಸ್ನೇಹಿತರೆ, ಓಕೆನಾ? ಯಾವುದೇ ಮುಖಾಂತರ ನಿಮ್ಗೆ ಏನೇ ಡೌಟ್ ಬಂದು ಇಲ್ಲ ನೆಕ್ಸ್ಟ್ ಏನ್ ಕಲಿಬೇಕು ಅಂತ ಹೇಳ್ತೀರಾ ಅದನ್ನು ಬೇಕಂದ್ರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ವಾಟ್ಸಪ್ ಅಲ್ಲಿ ಕಳಿಸಿ, ಇಲ್ಲ ಏನಾದ್ರು ಕಳಿಸಿ. ಅದನ್ನ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ಕೊಡಕ್ ನಾನು ರೆಡಿ ಇದ್ದೀನಿ, ಕಲಿಯಕ್ಕೆ ನೀವು ರೆಡಿ ಇರ್ಬೇಕು, ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ಯಾಕಂದ್ರೆ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನಾವೇ ಕಟ್ ಮಾಡಿ ಹೊಲ್ದಿರೋಂಥ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಓಕೆ, ಹ್ಯಾಪಿ ನೋಡಿ. Kumari Creations ನಮ್ಮದೇ ಕಟಿಂಗ್ ಸ್ಟಿಚಿಂಗ್ ಹಾಕಿರುವಂಥ ಬ್ಲೌಸು ಮತ್ತೆ ನಮಗೆ ಅಳತೆಗೆ ಬಂದಿದೆ. ಓಕೆ, ನೆಕ್ಸ್ಟು ನಾವು ವರ್ಕ್ ಮಾಡಿಸಿದ್ದೀವಿ ನೋಡಿ. ಈ ಥರ ಬ್ಯಾಕಲ್ಲಿ ಈ ಥರ ಇಲ್ಲಿ ಕ್ಲೋಸ್ ಬಂದು ಇಲ್ಲಿ ಡ್ರಾಪ್ ಶೇಪ್ ಬರುತ್ತೆ. ಓಕೆ, ಸ್ಲೀವ್ಸ್ಗೆ ಈ ಬಾರ್ಡ್ರಲ್ಲಿ ಇದೇ ತರ ಇತ್ತು ಇದು. ಇದನ್ನ ಏನ್ ಮಾಡಿದೀನಿ ಅಂತಂದ್ರೆ ಇಲ್ಲೂ ಸೇಮ್ ಇದೆ, ಇದನ್ನ ಹೈಲೈಟ್ ಮಾಡಿಸಿದೀನಿ ಸೇಮು. ಇದೇ ಸೇಮ್ ಡಿಸೈನ್ನ ಇಲ್ಲಿ ಬ್ಯಾಕ್ಗೆ ಮಾಡಿಸಿದೀನಿ. ಇಲ್ಲಿ ನೋಡಿ, ಬಾರ್ಡ್ರಲ್ಲಿ ಇರುವಂತ ಡಿಸೈನ್ ರೆಡಿ ಮಾಡ್ಕೊಳ್ತಾ ಇದೀವಿ. ಇದನ್ನ ಯಾವ ತರ ಕಟ್ ಮಾಡಬೇಕು, ಬಟ್ ಈ ತರ ವರ್ಕ್ ಇದ್ದಾಗ ಯಾವ ತರ ಹೊಲಿಬೇಕು, ಕ್ಯಾನ್ವಾಸ್ ಹಾಕ್ಬೇಕಾ ಇಲ್ಲ ಹಂಗೆ ಮಾಡ್ಬೇಕಾ ಅನ್ನೋದು ನೀವು ಇವಾಗ ಹೊಲಿಬೇಕಾದ್ರೆ ನಿಮ್ಗೆ ಅದನ್ನು ಒಂದು ವಿಡಿಯೋ ಮಾಡ್ತೀನಿ, ಸರಿನಾ? ಸದ್ಯಕ್ಕೆ ಇದು ಕಟಿಂಗ್ ಮಾಡೋಣ. ಸ್ಲೀವ್ಸ್ಗೆ ಬಂದ್ಬಿಟ್ಟು ಬೇರೆದು ಅಳತೆ ಕೊಟ್ಟಿದ್ದಾರೆ, ಅದು ನಾವು ಹೊಲ್ಕೊಟ್ಟಿರೋಂಥ ಬ್ಲೌಸೆ. ಅದನ್ನು ಸ್ಲೀವ್ಸ್ ಮಾತ್ರ ಇದು ಬೇಕು ತಗೋಬೇಕು, ಅದಕ್ಕೆ ಅದು ಬಾಡಿ ಮೆಜರ್ಮೆಂಟ್ ತಗೋಬೇಕು ಅಂತ ಹೇಳಿದ್ದಾರೆ. ಓಕೆ, ನಾವು ಫಸ್ಟು ಏನೇ ಕಟ್ ಮಾಡಬೇಕಾದ್ರೂ ಇವಾಗ ನೋಡಿ ಸ್ಲೀವ್ಸ್ 11 ಇಂಚ್ ಇದೆ, ಅದೇ ಥರ ಕಂಕುಳು ಎಷ್ಟಿದೆ ಅಂತ ನೋಡಿ ಈ ಥರ ಚೆಕ್ ಮಾಡ್ಕೊತೀವಿ. 16 ಇದೆ. 16 ಇದೆ ಅಂತಂದರೆ ನಾವೇನು ಮಾಡ್ತೀವಿ, ಲೈನಿಂಗ್ನ ಯಾವ ಥರ ಫೋಲ್ಡ್ ಮಾಡ್ಕೋಬೇಕು ಅನ್ನೋದು ಒಬ್ಬರು ಸಬ್ಸ್ಕ್ರೈಬರು ಕೇಳಿದ್ದಾರೆ, ಖಂಡಿತವಾಗ್ಲೂ ಅದನ್ನು ತೋರಿಸ್ಕೊಂಡು ನೋಡಿ. ಈ ಥರ ಇಷ್ಟಗಲ ಇರುತ್ತೆ ಲೈನಿಂಗು. ಇದನ್ನು ಏನು ಮಾಡ್ತೀವಿ ಅಂತಂದರೆ ಈ ಥರ 16 ಇರೋದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಬ್ಯಾಕಲ್ಲಿ ಜೈಂಟ್ ಬರುತ್ತಾ, ಅದು ಜೈಂಟ್ ಮಾಡ್ಕೊಳ್ಳೋಣ, ಅದಕ್ಕೋಸ್ಕರ ಇಷ್ಟು ಮಾಡ್ತೀನಿ. ಆಮೇಲೆ ಹಿಂಗೆ ಫೋಲ್ಡ್ ಮಾಡ್ತೀನಿ. ಆಮೇಲೆ ಐರನ್ ಬಾಕ್ಸು ಕವರ್ದನ್ನು ಒಂದು ಫೋಟೋ ಕಳ್ಸಕ್ಕೆ ಕೇಳಿದ್ದಾರೆ, ಖಂಡಿತವಾಗ್ಲೂ ಕಳಿಸ್ತೀನಿ. ಅದೇ ಯಾವ ಥರ ಅಂತಂದರೆ ನೀವು ವಾಟ್ಸಪ್ಪಲ್ಲೇ ನನಗೆ ಕಳಿಸಿ, ಹಾಯ್ ಅಂತ ಕಳಿಸಿ, ಅದನ್ನು ನಾನು ಕಳಿಸ್ಕೊಡ್ತೀನಿ. ಅದೇ ರೀತಿ ನೋಡಿ, ಇದನ್ನು ಫಸ್ಟ್ ಒಂದು ಮಾರ್ಕ್ ಮಾಡ್ಕೊತೀನಿ. ಅದಾದಮೇಲೆ ಇನ್ನೊಂದನ್ನ ಮಾರ್ಕ್ ಮಾಡ್ತೀನಿ. ಈ ಎರಡು ಲೈನ್ ಏನಕ್ಕೆ ಅಂತಂದರೆ ಕೆಳಗಡೆ ನಾವು ಹಿಂಗೆ ಫೋಲ್ಡ್ ಮಾಡಿ ಹೊಲಿಬೇಕಾದ್ರೆ ಮಾರ್ಜಿನ್ ಬೇಕು, ಆ ಹೊಲಿಯೋಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಲೈನು. ನಾನು ಇಷ್ಟು ಹೊಲಿತೀನಿ, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಕಮ್ಮಿ ಹೊಲಿತೀನಿ ಅಂದರೆ ಇಲ್ಲಿಗೆ ಕಮ್ಮಿ ಹಾಕೊಳ್ಳಿ, ಜಾಸ್ತಿ ಹೊಲಿತೀನಿ ಅಂದರೆ ಜಾಸ್ತಿ ಹಾಕ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ನಾವು ಅವ್ರದ್ದು ಕೈ ಉದ್ದ ಬಂದ್ಬಿಟ್ಟು 11 ಇಂಚಿದೆ, 11. ಆಮೇಲೆ 3 ಪಾಯಿಂಟ್ ಇಟ್ಕೊತೀನಿ. 3 ಪಾಯಿಂಟ್ ಒಂದು ಟೆನ್ಷನ್ ಅಷ್ಟು. ಅಲ್ಲೂ ಇಲ್ಲಿ ಈ ಕಡೆ ಮೇಲ್ಗಡೆ ಇಲ್ಲೇನೋ ಇದಕ್ಕೆ ಮಾರ್ಜಿನ್ ಇದೆ, ಮೇಲ್ಗಡೆ ಮಾರ್ಜಿನ್ ಇಲ್ಲ, ಅದಕ್ಕೆ ಇಲ್ಲಿ ಕೆಳಗಡೆ ಉದ್ದ ಮಾಡದೆ ಅಲ್ಲಿ ಹೊಲಿದ್ರೆ ಕರೆಕ್ಟಾಗಿ ನಮ್ಗೆ 11 ಇಂಚು ಬರುತ್ತೆ. ಓಕೆನಾ? ಹಿಂಗೆ ಹಾಕೊಂಡೆ. ಆಮೇಲೆ ಸ್ಲೀವ್ಸ್ ಎಷ್ಟೇ ಉದ್ದ ಇರಲಿ, 16 ಇಂಚ್ ಅವ್ರ ಕಂಕಲು ಲೂಸ್ ಇದೆ ಅಂತಂದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿ 3.5 ಇಟ್ಕೊಂತೀವಿ. ಯಾವ್ದೇಳಿ ಇದು ಇಲ್ಲಿಂದ ಇಲ್ಲಿಗೆ, ಇದು ಎಷ್ಟೇ ಉದ್ದ ಇರಲಿ ಪರವಾಗಿಲ್ಲ, ಇದನ್ನ ಮಾತ್ರ ಇಲ್ಲಿಂದ ಇಲ್ಲಿಗೆ 3.5 ತಗೋಬೇಕು. ಓಕೆನಾ? ಇಲ್ಲೂ ಅಷ್ಟೇ 3 ತಗೊಂಡು ಇಲ್ಲಿಗೆ 3.5 ತಗೊಂತೀನಿ. ಇಲ್ಲಿಂದ ಇಲ್ಲಿಗೆ 3.5 ತಗೊಂಡ್ರೆ ಏನಾಗುತ್ತಂದ್ರೆ ನಮ್ಗೆ ಇಲ್ಲಿ ರಿಂಕಲ್ಸು, ಇದು ಬಟ್ಟೆ ಉದ್ದ ಆ ಥರ ಎಲ್ಲ ನಿಮ್ಗೆ ಬರಲ್ಲ. ಕಮ್ಮಿ ತಗೊಂಡ್ರೆ ಈ 3.5 3.75 ತಗೊಂಡ್ರು ಬರೋದಿಲ್ಲ.
ಅದಾದ್ಮೇಲೆ ಸ್ಲೀವ್ಸ್ ಕೈ ಕೆಳಗಡೆ ಎಷ್ಟು ಇದಿದೆ ಅಂತ ಲೂಸ್ ಇದೆ ಅಂತಂದ್ರೆ 5 ಕಾಲು ಇದೆ. 5 ಕಾಲು ಅಂದ್ರೆ 10.5 ಬರುತ್ತೆ. 10.5ಗೆ ಒಂದು ಮಾರ್ಕ್ ಮಾಡೋಣ. ಆಮೇಲೆ ಇಲ್ಲಿ 8 ಇತ್ತು ಅಂದ್ರೆ ಒಂದ್ ಸೈಡ್ ಅಂದ್ರೆ ಡಬಲ್ ಬಂದಾಗ ನಮ್ಗೆ 16 ಬರುತ್ತೆ. 16 ಅಂದ್ರೆ ನಾವು 16 ಇಡಬಾರ್ದು, ಒಂದು 2 ಪಾಯಿಂಟ್ ಕಮ್ಮಿ ಮಾಡಿ. ಏನಕ್ಕೆ 2 ಪಾಯಿಂಟ್ ಕಮ್ಮಿ ಮಾಡ್ತೀನಿ ಅಂದ್ರೆ, ಹಿಂಗೆ ನಾವು ಹಿಂಗೆ ಶೇಪ್ ತಗೊಂಡಾಗ ಏನಾಗುತ್ತೆ ಅಂದ್ರೆ ಅದು ಕಾಲು ಇಂಚು ನಮ್ಗೆ ಎಕ್ಸ್ಪೆಂಡ್ ಆಗುತ್ತೆ, ಅಂದ್ರೆ ಲೂಸ್ ಬಂದ್ಬಿಡುತ್ತೆ ಆಟೋಮೆಟಿಕ್ ಅದು. ಅವಾಗ ಏನಾಗುತ್ತೆ, ಅವಾಗ ನಮ್ಗೆ 16 ಇಂಚ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಮಾರ್ಕಿಂಗ್ ಯೂಸ್ ಮಾಡೋದ್ರಿಂದ ಇದೆಲ್ಲ ಮಾರ್ಕು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ಅಡ್ಜಸ್ಟ್ ಆಗುತ್ತೆ ನಮ್ಗೆ. ನೋಡಿ, ಈ ಶೇಪ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಆ ಕಾಲು ಇಂಚಲ್ಲಿ ನಿಮ್ಗೆ ಲೂಸ್ ಬರುತ್ತದೆ ಆಟೋಮೆಟಿಕ್. ಅದಕ್ಕೋಸ್ಕರ ಏನ್ ಮಾಡ್ತೀನಿ ಅಂತಂದ್ರೆ ನಾನು ಕಾಲು ಇಂಚು ಕಮ್ಮಿ ತಗೊಂತೀನಿ. ನೋಡಿ, ಈ ತರ ಈ ಎಸ್ ಶೇಪ್ ಅಲ್ಲಿ ಬರಬೇಕು, ಬಟ್ ಅರ್ಧ ಇಂಚ್ ಅಷ್ಟೇ ನಿಮ್ಗೆ ಇಲ್ಲಿ ಫ್ರಂಟ್ಗೆ ಬ್ಯಾಕ್ಗೆ ಡಿಫ್ರೆನ್ಸ್ ಬರಬೇಕು. ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಕರೆಕ್ಟಾಗಿ ಬರುತ್ತೆ. ಅದಾದ್ಮೇಲೆ ಇದು ಒರಿಜಿನಲ್ ಲೈನು, ಇದು ಇಷ್ಟು ಮುಂದಕ್ಕೆ ಅವ್ರಿಗೆ ಲೂಸು ಟೈಟು ಮಾಡಬೇಕು ಅಂತಂದ್ರೆ ಇಷ್ಟು ಬಟ್ಟೆನ ಎಕ್ಸ್ಟ್ರಾ ಬಿಡ್ತೀವಿ. ಅದಾದ್ಮೇಲೆ ಲೆಂತ್ ಕಟ್ ಮಾಡೋಕ್ಕೂ ಮುಂಚೆ ಯಾವತ್ತೂ ಅಷ್ಟೇ ನೀವು ಈ ಲೆಂತು ಲೂಸು ಈ ಲೂಸು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳೋದು ಏನಾಗುತ್ತಂದ್ರೆ, ನಾವು ಒಂದೊಂದ್ಸಲಿ ಮಾಡಿ ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ, ಹೊಸದಾಗಿ ಮಾಡೋರು ಏನಂತಾರೆ ಸ್ವಲ್ಪ ಹಂಗೆ ಹಂಗೆ ಮಾಡಿರ್ತಾರೆ. ಕಟ್ ಮಾಡೋಕ್ಕೂ ಮುಂಚೆ ಇದು ಚೆಕ್ ಮಾಡ್ಕೋಬೇಕು. ಇಲ್ಲಿ 10.5 ಬರುತ್ತೆ, ಇಲ್ಲಿ 16 ಇದೆ. ಈ ಥರ ಬರ್ಕೊಂಡು ಚೆಕ್ ಮಾಡ್ಕೊಳ್ಳೋ ಮೂಲಕ ಏನಾಗುತ್ತೆ ಅಂದರೆ ತಪ್ಪುಗಳು ಆಗಲ್ಲ. ಅದನ್ನ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಆಮೇಲೆ ಸ್ಲೀವ್ಸ್ನ ಈ ಥರ ಕಟ್ ಮಾಡಬೇಕು. ಆ ಲೈನ್ ಮೇಲೇ ನೀಟಾಗಿ ಕಟ್ ಮಾಡ್ಕೋಬೇಕು. ಅದಾದಮೇಲೆ ನೋಡಿ, ಇಲ್ಲಿ ಸೆಂಟ್ರಿಗೆ ಒಂದು ಈ ಥರ ಚಟ್ಕ ಹೊಡ್ಕೋಬೇಕು. ಅದಾದ್ಮೇಲೆ ಫ್ರಂಟ್ ಶೇಪು ತಗೊಂತೀರಿ. ನೋಡಿ, ಇವಾಗ ಇಷ್ಟು ಕಮ್ಮಿ ಬರುತ್ತಲ್ಲ ನಮಗೆ, ಈ ಇಷ್ಟಕ್ಕೆ ನಾವು ಈ ಥರ ಎಕ್ಸ್ಟ್ರಾ ಜಾಯಿಂಟ್ನ ತಗೊಂತೀವಿ ಈ ಥರ ಅಷ್ಟೇ. ಅವಾಗ ಏನಾಗುತ್ತೆ ಅಂದ್ರೆ ಲೈನಿಂಗ್ ನಮಗೆ ಸ್ವಲ್ಪ ಸೇವ್ ಆಗುತ್ತೆ.
ಈ ಥರ ಆಯ್ತಾ? ಅದಾದ್ಮೇಲೆ ಇಲ್ಲಿಗೆ ಒಂದು ಚಟ್ಕ ಹೊಡ್ಕೊತೀನಿ. ಅದಾದ್ಮೇಲೆ ಇಲ್ಲಿ ಇವಾಗ ಏನಾಗುತ್ತಂದ್ರೆ ಜಾಯಿಂಟ್ಗೂ ಕರೆಕ್ಟಾಗಿ ಬರುತ್ತೆ. ಮತ್ತೆ ಇದನ್ನ ಈ ಥರ ಒಂದು ಪಿನ್ ಹೊಡೆದು ಅದರಲ್ಲೇ ಇಕ್ಕಿರ್ತೀನಿ. ಹೊಲಿಯೋರ್ಗೆ ತುಂಬ ಈಸಿ ಆಗುತ್ತೆ. ಸ್ಲೀವ್ಸ್ ಆಯಿತು. ಇದಾದ್ಮೇಲೆ ಫಸ್ಟು ಯಾವತ್ತೇ ಆಗಲಿ ನಾವೇನು ಕಟ್ ನಮ್ಮ ಎಲ್ಲರಿಗೂ ಅಷ್ಟೇ ನಮ್ಮದೇ ಅಂತ ಒಂದು style ಇರುತ್ತೆ. ಅದರಲ್ಲಿ ಏನು ಮಾಡ್ತೀನಿ, ಫಸ್ಟು ಸ್ಲೀವ್ಸ್ನ ಕಟ್ ಮಾಡಿಕೊಂಡೆ. ಅದಾದಮೇಲೆ ನೀಟಾಗಿ ಸ್ಟೀಮ್ ಐರನ್ ಯೂಸ್ ಮಾಡಿ ಐರನ್ ಮಾಡ್ಕೊತೀನಿ. ಅದು ಲೈನಿಂಗ್ ಏನಾದರೂ ಸ್ವಲ್ಪ ಕ್ವಾಲಿಟಿ ಇದೆ, ಯಾವತ್ತು ನಾವು ಕ್ವಾಲಿಟಿ ಕಮ್ಮಿ ಹಾಕಲ್ಲ. ಅಕಸ್ಮಾತ್ ಒಂದೊಂದರಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಸ್ಟೀಮ್ ಐರನ್ ಯೂಸ್ ಮಾಡಿದ್ರೆ ಅದು ನೀಟಾಗಿ ಶಿಂಕ್ ಮಾಡಿಬಿಡುತ್ತೆ. ಮತ್ತು ಫ್ಯೂಚರಲ್ಲಿ ಅದು ಶಿಂಕು ಆಗಲ್ಲ, ಕಮ್ಮಿನೂ ಆಗಲ್ಲ, ಅವಾಗ ಕರೆಕ್ಟಾಗಿರುತ್ತೆ. ಅದರಲ್ಲಿ ಸ್ಲೀವ್ಸ್ ತೊಗೊಂಡ್ವಿ ಇನ್ನೊಂದು ಬ್ಲೌಸಲ್ಲಿ, ಇದರಲ್ಲಿ ಬ್ಯಾಕ್ ತಗೊಳ್ಳೋಣ ನೋಡಿ, ನಾವೇ ಹೊಲ್ದಿರೋದು. ಇದನ್ನು ಫಸ್ಟ್ ಲೆಂತ್ ಉದ್ದ, ಬ್ಲೌಸ್ ಉದ್ದ ಬಂದ್ಬಿಟ್ಟು 14.5 ಇದೆ. ಹಿಂದೆ ಡೀಪ್ ಬಂದ್ಬಿಟ್ಟು 10 ಇಂಚಿದೆ. ಓಕೆನಾ? 14.5 ಉದ್ದ ತಗೊಂಡ್ವಿ. ಇದು ಮೈನ್ ಇಂಪಾರ್ಟೆಂಟು. 14.5 ಉದ್ದ ತಗೊಂಡ್ವಿ. ಇದನ್ನ ಯಾವ ಥರ ಮೇಲ್ಗಡೆ ಕ್ಲೋಸ್ ಡೀಪ್ ನೆಕ್ ಇದ್ದಾಗ ಏನು ಮಾಡ್ತೀವಿ, 5.5 ತಗೊಂತೀವಿ. ಇವಾಗ ಹಿಂದ್ಗಡೆ ಇಲ್ಲಿ ಕ್ಲೋಸ್ ಬರುತ್ತೆ, ಶೋಲ್ಡರ್ ತುಂಬ ಅಗಲ ಬರುತ್ತೆ, ಅದಕ್ಕೆ ಏನು ಮಾಡ್ತೀನಿ 6.5 ತಗೊಂತೀನಿ. ಅದಾದ್ಮೇಲೆ ಡೀಪ್ ಬಂದ್ಬಿಟ್ಟು 10 ಇಂಚಿದೆ, 10 ಇಂಚಿಗೆ ತಗೊಂತೀನಿ. ಅದು ವರ್ಕ್ ಆಗಿರುತ್ತೆ, ಹೊಲಿಬೇಕಾದ್ರೆ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಇದನ್ನ 6.5 ಇಲ್ಲಿ ಮೇಲ್ಗಡೆ ಒಂದು ಲೈನ್ ಬಂದ್ಬಿಟ್ಟು ಇದು ಬ್ಲೌಸ್ದು ಎಷ್ಟು ಉದ್ದ ಅಂತ ಇದಕ್ಕೊಂದು ಲೈನು, ಮತ್ತೆ ಇಲ್ಲಿ ಮೇಲ್ಗಡೆ ಹೊಲಿಯೋದಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಇನ್ನೊಂದು ಲೈನ್ ಹಾಕೊಂಡೆ. ಇದು ಕಂಕಲ್ ಡೌನ್ ಅಂದ್ರೆ ಆರ್ಮಲ್ ಡೌನ್ ಲೆಕ್ಕ ಒಂದು ಲೈನು, ಇದು ಬ್ಯಾಕ್ ಡೀಪು 3 ಲೈನ್ ಕಂಪಲ್ಸರಿ. ಉದ್ದ ಇದಕ್ಕೆ ಇದು ಮಾರ್ಜಿನು, ಮೇಲ್ ಕೆಳಗಡೆ ಹೊಲಿಯಕ್ಕೆ ಇಲ್ಲಿ ಮಾರ್ಜಿನು, ಮೇಲ್ಗಡೆ ಹೊಲಿಯಕ್ಕೆ ಇಲ್ಲಿಗೆ ಮಾರ್ಜಿನು, ಇದಾದ್ಮೇಲೆ ಕಂಕುಳು ಉದ್ದ, ಅದಾದ್ಮೇಲೆ ಬ್ಯಾಕ್ ಡೀಪ್, ಮೂರಾಯ್ತು. ಮೂರಾದ್ಮೇಲೆ ಸೊಂಟದ ಲೂಸ್ ಎಷ್ಟಿದೆ ಅಂತ ತಗೋಬೇಕು. ಅದಂದ್ರೆ ವೇಸ್ಟ್ ಲೂಸ್ ಎಷ್ಟಿದೆ ಅಂತ ತಗೋಬೇಕು. ವೇಸ್ಟ್ ಲೂಸ್ ಎಷ್ಟು ಬರುತ್ತೆ, 32 ಇದೆ. 32ರಲ್ಲಿ 4 ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ, 8 ಇಂಚ್ ಬರುತ್ತೆ. ಆ 8 ಇಂಚ್ನ ಇಲ್ಲಿ ಮಾರ್ಕ್ ಮಾಡ್ಕೊಂತೀನಿ. ಅದಾದ್ಮೇಲೆ ಇದ್ರಲ್ಲಿ ಅರ್ಧ ಬಂದ್ಬಿಟ್ಟು ಎಷ್ಟು ಬರುತ್ತೆ, 4, 4ಕ್ಕೆ ಒಂದು ಇದು ಏನಕ್ಕೆ ಅಂತ ಬ್ಯಾಕಲ್ಲಿ ಹಿಂಗೊಂದು ಡಾಟ್ ಹಿಡಿತೀವಲ್ಲ ಅದ್ರದ್ದು ಮಾರ್ಜಿನು. ಅದಾದ್ಮೇಲೆ ಇಲ್ಲಿ ಇಲ್ಲಿ ಡಾಟ್ ಮಾಡಿದಾಗ ಇದ್ರದ್ದು ಮಾರ್ಜಿನ್ ಸ್ವಲ್ಪ ಕಮ್ಮಿ ಬರುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಇಲ್ಲೊಂದು ಅರ್ಧ ಇಂಚ್ ಇಲ್ಲಿ ಮಾರ್ಕ್ ಮಾಡ್ಕೊತೀನಿ. ಓಕೆ, ಅದಾಯ್ತಾ? ಅದಾದ್ಮೇಲೆ ಅಳತೆ ಬ್ಲೌಸಲ್ಲಿ ಶೋಲ್ಡ್ರು ಮತ್ತೆ ನಾವೇ ಹೊಲ್ದಿರೋದು ನೋಡಿ, ಈ ಥರ ಇಟ್ಕೊಬೇಕು. ಇಟ್ಕೊಂಡು ಏನು ಮಾಡ್ತೀನಿ ಅಂದರೆ ಶೋಲ್ಡರ್ ಎಷ್ಟು ಬರುತ್ತೆ, ಮಾರ್ಜಿನ್ ಸೇರಿಸಿ ತಗೋಬೇಕು. 14.5 ಇದೆ, ಇದು 18 ಬರುತ್ತೆ. ಓಕೆ, 18ರಲ್ಲಿ ಅಂದರೆ 9 ಇಂಚ್ ಬರುತ್ತೆ, 9. ಅದಾದ್ಮೇಲೆ ಇಲ್ಲಿ 3.5, ಅದು ರೆಡಿ ಬರುತ್ತೆ, ಅದು ಇರಲಿ, ಮಾರ್ಕ್ ಮಾಡೋಣ. 14.5 ಇದೆ, 15 ಇಂಚ್ಗೆ ಬೇಡ, 1 ಪಾಯಿಂಟ್ ಕಮ್ಮಿ, 15ಗೆ 1 ಪಾಯಿಂಟ್ ಕಮ್ಮಿ ಮಾರ್ಕ್ ಮಾಡ್ಕೊಂಡೆ. ಇವಾಗ ಶೋಲ್ಡರ್ನ ಎಷ್ಟು ಮಾಡಬೇಕು, ಇದರಲ್ಲಿ ಇರುತ್ತೆ ಕ್ಲೋಸ್, ಇದು ಬ್ಯಾಕು ಕ್ಲೋಸ್ ನೆಕ್ ಎಲ್ಲ ಇದರಲ್ಲಿ ಇರುತ್ತೆ. ಅದ್ರ ಪ್ರಕಾರವಾಗಿ ಇದನ್ನ ಮಾರ್ಕ್ ಮಾಡ್ಕೊತೀವಿ. ನೋಡಿ, ಈ ಥರ ಶೋಲ್ಡರ್ನ ಈ ಥರ ಮಾರ್ಕ್ ಮಾಡ್ಕೊತೀನಿ. ಅದನ್ನ ಮಾರ್ಕ್ ಮಾಡ್ಕೊಂಡೆ. ಅದಾದ್ಮೇಲೆ ಈ ಕಡೆ ಇದು 2 ಇಂಚ್ ಅನ್ಕೊಳ್ಳಿ, 2.5, ಇಲ್ಲಿಂದ ಇಲ್ಲಿಗೆ 2.5 ಅದು ಮಾರ್ಕ್ ಮಾಡಿದ್ದೀನಿ. ವರ್ಕು ಆಗೋಗಿದೆ, ನಾನು ಸುಮ್ಮನೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ನೋಡಿ ಈ ಥರ. ಅದಾದ್ಮೇಲೆ ಕ್ಲೋಸ್ ನೆಕ್ಗೆ ಯಾವತ್ತೂ ಅಷ್ಟೇ ಇದನ್ನ ಸ್ವಲ್ಪ ಕ್ರಾಸ್ ಮಾಡ್ಕೋಬೇಕು, ತೋರಿಸ್ತೀನಿ ಈ ಥರ. ಇಷ್ಟು ಕ್ರಾಸಾಗಿ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಕ್ಲೋಸ್ ನೆಕ್ಕಲ್ಲಿ ಇಲ್ಲಿ ಮೇಲ್ಗಡೆ ಎತ್ಕೊಳ್ಳೋದು ಆ ಥರ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ ಅದಕ್ಕೆ. ಅದಾದ್ಮೇಲೆ ಈ ಥರ ಮಾರ್ಕ್ ಮಾಡ್ಕೊತೀನಿ. ಅದಾದ್ಮೇಲೆ ಡಾಟು ಮಾರ್ಕ್ ಮಾಡ್ಕೊತೀನಿ. ಅದಾದ್ಮೇಲೆ ಸೈಡಲ್ಲಿ ಈ ಥರ. ಅದಾದ್ಮೇಲೆ ಸ್ಲೀವ್ಸ್ ತೋರಿಸ್ದಂಗೆ ಮಾರ್ಜಿನ್ನು ಈ ಥರ. ಅದಾದ್ಮೇಲೆ ಆರ್ಮೋಲ್ಗೆ ಈ ಥರ ಮಾರ್ಕ್ ಮಾಡ್ಕೊತೀನಿ. ಇದು ಸೊಂಟ ಎಷ್ಟಿದೆ, 32 ಇದೆ. ಓಕೆ, ಇಲ್ಲಿ 15 ಬರುತ್ತೆ. ಇವಾಗ ಇದನ್ನ ಚೆಕ್ ಮಾಡ್ಕೊಳ್ಳಿ, ಕಂಕುಳು ಎಷ್ಟು ಬರುತ್ತೆ. ಅದರಲ್ಲಿ ನಾವು ಸ್ಲೀವ್ಸ್ ಅಲ್ಲಿ ಕಟ್ ಮಾಡಬೇಕಾದ್ರೆ ಎಷ್ಟು ಕಟ್ ಮಾಡಿದ್ವಿ, 16 ಇಂಚ್ ಕಟ್ ಬರುತ್ತೆ. 16 ಅಂತಂದ್ರೆ 8 ಇಂಚ್ ಬರುತ್ತೆ. ನಾವು ಇದರಲ್ಲಿ 8 ಬರುತ್ತಾ ಅಂತ ನೋಡಿ, ಕರೆಕ್ಟಾಗಿ 8 ಬಂತು. ಇವಾಗ ಏನ್ ಮಾಡಬೇಕು, ಕಟ್ ಮಾಡೋಣ. ಕಟ್ ಮಾಡೋಕ್ಕೂ ಮುಂಚೆ ಏನ್ ಮಾಡಬೇಕು, ಇದನ್ನ ಚೆಕ್ ಮಾಡ್ಕೊಳ್ಳಿ. 14.5 ಕರೆಕ್ಟ್ ಆಗಿದೆ, ಆರ್ಮೋಲ್ ಕರೆಕ್ಟ್ ಆಗಿದೆ, ಬ್ಯಾಕ್ ಡೀಪ್ ಕರೆಕ್ಟ್ ಆಗಿದೆ. ಆಮೇಲೆ ಸೊಂಟ ಅಂದ್ರೆ ವೇಸ್ಟ್ ಎಷ್ಟು ಬರುತ್ತೆ, 32 ಕರೆಕ್ಟ್ ಆಗಿದೆ. ಚೆಸ್ಟ್ ಕರೆಕ್ಟ್ ಆಗಿ 36 ಕರೆಕ್ಟ್ ಆಗಿ 36 ಕರೆಕ್ಟ್ ಆಗಿದೆ. ಇವಾಗ ಏನ್ ಮಾಡಬೇಕು, ಕತ್ರಿ ತಗೊಂಡ ಕಟ್ ಮಾಡೋಣ. ಕಟ್ ಮಾಡಬೇಕಾದ್ರೆ ಒಂದೆರಡು ಸಲ ಕರೆಕ್ಟಾಗಿ ಮಾರ್ಕಿಂಗ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಕಟ್ ಮಾಡಿದ್ಮೇಲೆ ಲೈನಿಂಗ್ ವೇಸ್ಟ್ ಆಗುತ್ತೆ. ಲೈನಿಂಗ್ ವೇಸ್ಟ್ ಮಾಡೋದು ಬೇಡ ಅಂತಾನೆ ನಿಮಗೆ ಇಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಇಷ್ಟ ಆಯ್ತು. ಅದಾದ್ಮೇಲೆ ಇಲ್ಲಿ ಮೇಲ್ಗಡೆನ ಹಿಂಗೆ ಕಟ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಈ ಕಂಕ್ಲು ಅನ್ನೋದು ಇರುತ್ತಲ್ಲ, ಇದನ್ನ ಈ ತರ ಕಟ್ ಮಾಡ್ಕೊಂಡ್ವಿ. ಇವಾಗ ಮತ್ತೆ ಇನ್ನೊಂದ್ಸಲಿ ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ. ಹಂಗೆ ಫಸ್ಟ್ ಮಾರ್ಕಿಂಗ್ ಹಾಕಿದೀವಿ, ಕರೆಕ್ಟಾಗಿ ಇದೆಯಲ್ಲ ಇನ್ನೇನು ಚೆಕ್ ಮಾಡೋದಂತ ಬಿಡಬಾರ್ದು. ನೋಡಿ, ಚೆಕ್ ಮಾಡಬೇಕು, ಕರೆಕ್ಟಾಗಿ ಬರುತ್ತೆ. ಇನ್ನೂ ನೀಟಾಗಿ ಚೆಕ್ ಮಾಡೋದಂದ್ರೆ ನಾವು ಸ್ಲೀವ್ಸ್ ಯಾವ ಥರ ಹೊಲಿತೀವಿ ನೋಡಿ, ಈ ಥರ ಇಲ್ಲಿ ನೋಡಿಕೊಂಡು ಈ ಥರ ನೋಡಿ ಕರೆಕ್ಟಾಗಿ ಬಂತು. ಇವತ್ತು ಕರೆಕ್ಟಾಗಿ ಬಂದಮೇಲೆ ಕರೆಕ್ಟಾಗಿದೆ ಅಂತ ಅರ್ಥ. ಅವಾಗ ಏನು ಮಾಡ್ತೀವಿ, ಇದನ್ನ ಇಲ್ಲೊಂದು ಚಟ್ಕ ಹೊಡ್ಕೊಂತೀವಿ ಈ ಥರ. ಇದು ಪ್ರಿನ್ಸಸ್ ಕಟ್ಟ ಇರೋದ್ರಿಂದ ಏನು ಮಾಡ್ತೀವಿ, ನಾವು ರೆಗ್ಯುಲರ್ ಆಗಿ ಎಲ್ಲ ವಿಡಿಯೋದಲ್ಲಿ ಹೇಳಿರೋ ಥರ ಪೇಪರ್ನ ಕಟ್ ಮಾಡ್ಕೋಬೇಕು. ಯಾಕಂತಂದ್ರೆ ನಾವು ಸ್ವಲ್ಪ ಅದರಲ್ಲಿ ಲೂಸು ಟೈಟು ಕರೆಕ್ಟಾಗಿ ಇಲ್ಲ ಅಂತಂದ್ರೂ ನಮಗೆ ಒಂದು ಪೇಪರ್ ವೇಸ್ಟ್ ಆಗುತ್ತೆ, ಅದ್ರ ಲೈನಿಂಗ್ ವೇಸ್ಟ್ ಆಗೋಕ್ಕೆ ಕಾರಣ ಇರಲ್ಲ. ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ನಾನು ನಾರ್ಮಲ್ ಆಗಿ ಬಟ್ಟೆಯಲ್ಲೇ ಕಟ್ ಮಾಡ್ತೀನಿ. ಆದರೆ ನಿಮ್ಗೆ ತೋರಿಸ್ಬೇಕು ಅಂತಂದ್ರೆ ಸ್ಟಾರ್ಟಿಂಗಲ್ಲಿ ತುಂಬ ನಾವು ಅಷ್ಟೇ ಸ್ಟಾರ್ಟಿಂಗ್ ಕಲಿಬೇಕು ಅಂತಂದ್ರೆ ಪೇಪರಲ್ಲೇ ಕಲಿಯೋದು. ಪೇಪರಲ್ಲಿ ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ವಲ್ಪ ನಾವು ಮಿಸ್ಟೇಕ್ ಮಾಡಿರ್ತೀವಿ. ಅದನ್ನ ಏನ್ ಮಾಡ್ತೀವಿ ಅಂದ್ರೆ ಲೈನಿಂಗ್ ಮೇಲೆ ಇಟ್ಕೊಂಡು ಅದನ್ನ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂತೀವಿ. ಅವಾಗ ಪೇಪರು ಒಂದೇ ವೇಸ್ಟ್ ಆಗುತ್ತೆ, ಲೈನಿಂಗು ಕರೆಕ್ಟಾಗಿ ಬರುತ್ತೆ. ಅದರಿಂದ ಅಷ್ಟೇ. ಪೇಪರ್ ತಗೊಂಡ್ವಿ, ಒಂದು ಪೆನ್ ತಗೊಳ್ಳಿ. ಇದ್ರಲ್ಲಿ ಏನಾಗ್ತದೆ ಅಂದ್ರೆ ಒಂದು ಇದು ಫ್ರಂಟ್ ಹುಕ್ಸ್ ಇದೆಯಲ್ಲ, ಫ್ರಂಟ್ ಹುಕ್ಸ್ ಇರೋದ್ರಿಂದ ಏನ್ ಮಾಡ್ತೀವಿ, ಒಂದ್ ಲೈನು ಫಸ್ಟ್ ಲೈನ್ ಈ ತರ ಸ್ಟ್ರೈಟ್ ಹಾಕೊಂತೀವಿ. ಅದಾದ್ಮೇಲೆ ಮಾರ್ಜಿನ್ಗೆ ಸ್ವಲ್ಪ ಗ್ಯಾಪ್ ಇಟ್ಕೊಂತೀವಿ, ಎರಡು ಲೈನ್ ಹಾಕೊಂತೀವಿ. ಏನಕ್ಕೆ ಅಂತಂದ್ರೆ ಈ ಗ್ಯಾಪ್ ಬಂದ್ಬಿಟ್ಟು ನಾವು ಹುಕ್ಸ್ ಪಟ್ಟಿ ಹೊಲಿತೀವಲ್ಲ, ಅದಕ್ಕೆ ಜಾಗ ಬೇಕಲ್ಲ, ಅದಕ್ಕೋಸ್ಕರ ನಾನು ಮಾರ್ಜಿನ್ ಬಿಟ್ಟಿದ್ದೀನಿ. ಅದಾದ್ಮೇಲೆ ಬ್ಯಾಕ್ ತಗೊಳ್ಳಿ. ಬ್ಯಾಕ್ ಇಲ್ದಿದ್ರೆ ನಾವು ಫ್ರಂಟ್ ಕಟ್ ಮಾಡೋಕ್ಕಾಗಲ್ಲ. ಪ್ರತಿಯೊಂದಕ್ಕೂ ಲಿಂಕ್ ಇರುತ್ತೆ, ಸ್ಲೀವ್ಸ್ ಇಂದ ಬ್ಯಾಕು, ಬ್ಯಾಕಿಂದ ಫ್ರಂಟ್, ಈ ತರ. ಅದನ್ನು ಫಾರ್ಮುಲಾ ಕರೆಕ್ಟಾಗಿ ಕಲಿಯೋದ್ರಿಂದ ಏನಾಗುತ್ತಂತೆ, ನಾವು ಹೊಲಿಯುವಂಥ ಬ್ಲೌಸು ಹಾಕೊಂಡಾಗ ಪರ್ಫೆಕ್ಟ್ ಆಗಿ ಬರುತ್ತೆ. ಇವಾಗ ಫ್ರಂಟ್ ಲೆಂತ್, ಬ್ಯಾಕಿಂದ ಫ್ರಂಟ್ ಲೆಂತ್ ಯಾವತ್ತೂ ಜಾಸ್ತಿ ಇರುತ್ತೆ. ಇವ್ರದ್ರಲ್ಲಿ ನಾವೇ ನೋಡಿ, ನಾವೇ ಕಟ್ ಮಾಡಿರುವಂಥ ಬ್ಲೌಸ್. ಇದ್ರಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಫ್ರಂಟ್ ಲೆಂತ್ ತಗೊಂತೀವಿ. ಎಷ್ಟಿದೆ? 15 ಇಂಚ್ ಇದೆ ನೋಡಿ. 15 ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ನಾವು ಆಮೇಲೆ ಹೊಲಿಯಕ್ಕೆ ಜಾಗ ಬೇಕಲ್ಲ, ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ಅರ್ಧ ಇಂಚು ಜಾಸ್ತಿ ತಗೊಂತೀನಿ ಅಷ್ಟೇ. ಅದಾದ್ಮೇಲೆ ಇಲ್ಲಿ ಇಷ್ಟು ತಗೊಂತೀನಿ. ಇದಾದ್ಮೇಲೆ ಇದನ್ನ ಇದರ ಶೇಪ್ ಆಗಿ ಮಾರ್ಕ್ ಮಾಡ್ಕೊಂತೀನಿ. ಈ ಪ್ರಿನ್ಸಸ್ ಕಟ್ ಬ್ಲೌಸ್ ಅಲ್ಲಿ ಏನಂತಂದ್ರೆ ನಾವು ಇಲ್ಲಿ ಎಲ್ಲಿ ಜಾಸ್ತಿ ಬರುತ್ತೋ ಇಲ್ಲಿ ಮಾತ್ರ ಉದ್ದ ಬರುತ್ತೆ, ಮತ್ತೆ ಇಲ್ಲೂ ಮಾರ್ಜಿನ್ ಬಿಡಲ್ಲ, ಇಲ್ಲೂ ಮಾರ್ಜಿನ್ ಬಿಡಲ್ಲ, ಸೇಮ್ ಕಟಿಂಗ್ ಬರುತ್ತೆ. ಈ ಫ್ರಂಟ್ ಅಲ್ಲಿ ನಾವು ಡಾಟ್ ಬ್ಲೌಸ್ ಅಲ್ಲಿ ಡಾಟ್ ಹಿಡಿದ್ರೆ ಎಷ್ಟು ಲೂಸ್ ಬರುತ್ತೋ ಅಷ್ಟು ಲೂಸ್ ನ ಇಲ್ಲಿ ಫ್ರಂಟ್ ಅಲ್ಲಿ ಯಾವ ತರ ಬಿಡಬೇಕು ಅನ್ನೋದು ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಇದನ್ನ ಸೇಮ್ ಹಂಗೆ ನಮ್ಗೆ ಎಲ್ಲಿ ಜಾಸ್ತಿ ಬೇಕೋ ಅಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಬರುತ್ತೆ ನೋಡಿ. ಪ್ರಿನ್ಸಸ್ ಕಟ್ ಅಲ್ಲಿ ಇಲ್ಲಿ ಅಷ್ಟೇ ಡಿಫ್ರೆನ್ಸ್ ಬರುತ್ತೆ, ಜಾಸ್ತಿ ಬರೋ ಹಾಗಿಲ್ಲ ನೋಡಿ. ಇಷ್ಟ ಆಯ್ತಾ? ಅದಾದ್ಮೇಲೆ ಇಲ್ಲಿ ಸೇಮ್ ಇರುತ್ತೆ. ಇಲ್ಲಿ ಯಾಕಂದ್ರೆ ಇದ್ರಲ್ಲಿ ಡಿಫ್ರೆನ್ಸ್ ಏನ್ ಬರಲ್ಲ. ಯಾಕೆ ಇಷ್ಟು ನೀಟಾಗಿ ಹೇಳ್ತೇನೆ ಅಂದ್ರೆ, ಒಬ್ರು ನನಗೆ ಕಾಲ್ ಮಾಡಿ ಹೇಳಿದ್ರು, ಮೆಸೇಜ್ ಮಾಡಿ ಹೇಳಿದ್ರು, ಸರ್ ಪ್ರಿನ್ಸಸ್ ಕಟ್ಟಲ್ಲಿ ಈ ತರ ತಗೊಳ್ಳೋದು ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ, ನಾನು ರೆಗ್ಯುಲರ್ ನಾರ್ಮಲ್ ಆಗಿ ಮಾಡ್ತಾ ಇದ್ದೆ, ಆದ್ರೆ ಫ್ರಂಟ್ ಅಲ್ಲಿ ಫ್ಲಾಟ್ ಬರ್ತಾ ಇತ್ತು ಅಂತ ತುಂಬಾ ಜನ ಹೇಳಿದ್ರು. ಅದರಿಂದ ನಾನೇನ್ ಮಾಡ್ತಾ ಇದ್ದೀನಿ, ನಿಮ್ಗೆ ಅದಕ್ಕೋಸ್ಕರ ನಿಮ್ಗೆ ಇಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅವಾಗ ಏನಾಗುತ್ತೆ ಅಂತಂದ್ರೆ ನಿಮಗೆ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬರಲಿ ಅಂತ ನನ್ನ ಉದ್ದೇಶ ಅಷ್ಟೇ. ಅದಾದ್ಮೇಲೆ ಇಲ್ಲೂ ಅಷ್ಟೇ, ಇಲ್ಲೂ ನಿಮ್ಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಡಿಫ್ರೆನ್ಸ್ ಬರಲ್ಲ ಇಲ್ಲಿ. ಅದಾದ್ಮೇಲೆ ಇಲ್ಲೂ ಅಷ್ಟೇ. ಇದು ಏನ್ ಇವಾಗ ಏನ್ ಮಾಡ್ಬೇಕು, ಇದು ಸೇಮ್ ಬಂದಿದೆ. ಇಲ್ಲಿ ಸ್ವಲ್ಪ ಲೂಸ್ ಬರಬೇಕು, ಯಾಕಂದ್ರೆ ನಾವು ಡಾಟ್ ಬ್ಲೌಸ್ ಡಾಟ್ ಹಿಡಿದಾಗ ಎಷ್ಟು ಲೂಸ್ ಬರುತ್ತೋ ಅಷ್ಟು ಬರಲೇಬೇಕಲ್ಲ ಇದು. ಇಲ್ಲ ಅಂದ್ರೆ ಫಿಟ್ಟಿಂಗ್ ಹೆಂಗ್ ಬರುತ್ತೆ ನಿಮ್ಗೆ, ಬರಲ್ಲ. ಅದರಿಂದ ಬ್ಯಾಕಲ್ಲಿ ಇಲ್ಲೊಂದು ಚಟ್ಕ ಹೊಡ್ಕೊಂಡೆ. ಇದಾದ್ಮೇಲೆ ಮೊದಲನೇದಾಗಿ ಇದರಲ್ಲಿ ಫ್ರಂಟ್ ಶೇಪ್ ತಗೋಬೇಕು. ಈ ತರ ನೋಡಿ, ನನಗೆ ಜಾಸ್ತಿ ಬರೋದು ಅಭ್ಯಾಸ ಇಲ್ಲ, ಅದಕ್ಕೋಸ್ಕರ ಆ ಥರ ಬರ್ತಾ ಇರೋದು. ಯಾಕಂದ್ರೆ ನಾನು ರೆಗ್ಯುಲರ್ ಆಗಿ ಹಂಗೆ ಡೈರೆಕ್ಟಾಗಿ ಕಟ್ ಮಾಡ್ತೀನಿ. ನಿಮ್ಗೆ ತೋರಿಸ್ಬೇಕು ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಇಷ್ಟನ್ನ ಕಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮಾರ್ಕ್ ಮಾಡೋಕೆ ಸರಿಯಾಗಿ ಬಂದಿಲ್ಲ ನನಗೆ. ನೋಡಿ, ಇಷ್ಟು ಜಸ್ಟ್ ಇಷ್ಟು ಮಾತ್ರ ಫ್ರಂಟ್ ಶೇಪ್ ತೆಗಿತಿದ್ದೀನಿ. ಅದಾದಮೇಲೆ ಫ್ರಂಟ್ ಡೀಪ್ ಆಲ್ರೆಡಿ ಇದರಲ್ಲಿ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ನಮ್ಗೆ ಅಷ್ಟೇ ಸಾಕು. ಇಲ್ಲಿ ನೋಡಿ, ಇಲ್ಲಿ ಶೋಲ್ಡರ್ ಮಾರ್ಕ್ ಮಾಡ್ಕೊಂಡಿಲ್ಲ, ಅದರಿಂದ ಡೀಪ್ ಎಲ್ಲಿ ಇಡಬೇಕು ಅಂತ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ಇಷ್ಟಾದ್ಮೇಲೆ ಇಲ್ಲೊಂದು ಚಟ್ಕ ಹೊಡ್ಕೊಳ್ಳೋಣ. ಇವಾಗ ಅದರಲ್ಲಿ ಡೀಪ್ ಯಾವ ಥರ ಫ್ರಂಟಲ್ಲಿ ಅಂತ ಈ ಥರ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಮಾರ್ಜಿನ್ ಬಿಟ್ಬಿಟ್ಟು ಇಲ್ಲಿ ಮಾರ್ಕ್ ಮಾಡ್ಕೊಂಡೆ. ಅದಾದ್ಮೇಲೆ ಫಸ್ಟ್ ಅಲ್ಲಿ ನಾವು ಅವಾಗ ನೋಡ್ಕೊಂಡಂಗೆ ಒಂದು ಡಾಟ್ ಪಾಯಿಂಟ್ಗೆ ಒಂದು ಮಾರ್ಕ್ ಮಾಡ್ಕೊಂತೀವಿ, 10 ಇಂಚು, ಇಲ್ಲಿ 13.5 ಬರುತ್ತೆ. ಅದಾದ್ಮೇಲೆ ಇಲ್ಲಿ ಡಿಸ್ಟೆನ್ಸ್ ಎಷ್ಟು ಅಂತ ನಮಗೂ ನೋಡ್ಕೋಬೇಕು. ಇಲ್ಲಿ ಬಂದ್ಬಿಟ್ಟು ನೋಡು 4 ಇದೆ ಅಂದರೆ ಮಾರ್ಜಿನ್ ಆ ಕಡೆ 4.25, ಕಾಲು ಇಂಚು ಮಾರ್ಜಿನ್ಗೆ, ಇಲ್ಲಿ 3.25. ಇಲ್ಲಿಗೂ ಇಲ್ಲಿಗೂ 1 ಇಂಚ್ ಡಿಫ್ರೆನ್ಸ್ ಇರಬೇಕು, ಯಾಕಂದ್ರೆ ಸೊಂಟ ಮೆಜರ್ಮೆಂಟ್ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ. ಅದಾದ್ಮೇಲೆ ಒಂದು ಈ ಕಡೆಗೆ ಒಂದು ಲೈನು ಆರ್ಮೋಲ್ಗೆ ಇದನ್ನ ನಾವು ಮಾಮೂಲಿ ಇಲ್ಲಿ ಒಂದು ಡಾಟ್ ಕೊಡ್ತೀವಿ ಗೊತ್ತಾ, ಆ ಡಾಟ್ ಎಲ್ಲಿ ಕೊಡ್ತೀವೋ ಅದರ ಪ್ರಕಾರ ಒಂದು ಲೈನ್ ಹಾಕೋಬೇಕು. ಅಲ್ಲಿ ಆ ಲೈನ್ಗೆ ಇದು ಜಾಯಿನ್ ಮಾಡ್ಬೇಕು ಹಿಂಗೆ ಈ ತರ ಈ ತರ. ಅದಾದ್ಮೇಲೆ ಇಲ್ಲೊಂದು ಚಟ್ಕ ಹೊಡ್ಕೋಬೇಕು, ಅದನ್ನ ಇಲ್ಲೊಂದು ಚಟ್ಕ ಹೊಡ್ಕೋಬೇಕು. ಅದಾದ್ಮೇಲೆ ಈ ಕಡೆ ತಿರುಗಿಸಿ ಇದು ಮಾರ್ಜಿನ್ ಎಷ್ಟಿರುತ್ತೋ ಅದಕ್ಕೆ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಂಡಿರ್ತೀನಿ. ಇದಕ್ಕೆ ಎಕ್ಸ್ಟ್ರಾ ಬಿಡಬೇಕು, ಇದು ರೆಡಿ ಇರುತ್ತೆ ನಮ್ದು, ಅದಕ್ಕೋಸ್ಕರ. ಇವಾಗ ಈ ಪೇಪರ್ ಇಷ್ಟು ಮಾತ್ರ ಕಟ್ ಮಾಡ್ಕೋಬೇಕು.
ನಾವು ಬ್ಯಾಕ್ನ ಕಟ್ ಮಾಡ್ಕೊಂಡ್ವಿ ನಾವು, ಈ ಥರ ಇರುತ್ತೆ. ಇದನ್ನ ಏನು ಮಾಡ್ತೀವಿ, ಹಿಂಗೆ ಈ ಥರ ಇನ್ನೊಂದ್ಸರಿ ಐರನ್ ಮಾಡ್ಕೊಂಡೆ. ಅದಾದಮೇಲೆ ಇದು ಫ್ರಂಟ್ನ ಇದು ರೆಡಿ ಇರುತ್ತೆ ನಮ್ಮದು. ಇದು ಫ್ರಂಟ್ ರೆಡಿ ಇರುತ್ತೆ. ಇದನ್ನ ಇಟ್ಕೊಂಡು ಚೆಕ್ ಮಾಡ್ಕೊತೀವಿ. ಇಲ್ಲಿಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಇಟ್ಕೊಂಡು ಇದನ್ನ, ಯಾಕಂದ್ರೆ ಇದು ರೆಡಿ ಪೇಪರ್ ಆಗಿರೋದ್ರಿಂದ ಇದು ಕರೆಕ್ಟ್ ಆಗಿರುತ್ತೆ. ಇದ್ರ ಪ್ರಕಾರ ನಾವು ಕಟ್ ಮಾಡ್ಕೊತೀವಿ. ಅದಾದ್ಮೇಲೆ ಈ ಕಡೆನೂ ಸೇಮು ಮಾರ್ಜಿನ್ ಎಲ್ಲ ಇದರಲ್ಲೇ ಎಕ್ಸ್ಟ್ರಾ ಬಿಟ್ಟಿರ್ತೀವಿ. ಯಾಕಂದ್ರೆ ಅದರಲ್ಲಿ ಎಕ್ಸ್ಟ್ರಾ ನಾವು ಕೊಟ್ಕೊಂತೀವಲ್ಲ, ಅದರಲ್ಲಿ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ಇದರಲ್ಲಿ ನಾವು ಸೇಮ್ ನಮ್ಗೆ ಎಷ್ಟು ಬೇಕು ಅಂತ ಅಷ್ಟೇ ಕಟ್ ಮಾಡ್ಕೊಂಡಿರ್ತೀವಿ. ಅದರಲ್ಲಿ ಎಷ್ಟು ಎಕ್ಸ್ಟ್ರಾ ಬೇಕು ಅನ್ನೋದು ಅದು ಏನು ಲೈನಿಂಗ್ ಕಟ್ ಮಾಡಬೇಕಾದ್ರೆ ಏನು ಮಾಡ್ತೀವಿ, ಅದರಲ್ಲಿ ನಾವು ಎಕ್ಸ್ಟ್ರಾ ತಗೊಂತೀವಿ. ಆಮೇಲೆ ಇಲ್ಲಿ ಡೀಪ್ ಬಂದು ವರ್ಕ್ ಆಗೋಗಿದೆ, ಡೀಪ್ ಏನು ಎಲ್ಲ ರೆಡಿ ಇರುತ್ತೆ ಅದರಲ್ಲಿ. ಆದ್ರೂ ನಾವು ಫಾರ್ಮಾಲಿಟೀಸ್ ರೆಗ್ಯುಲರ್ ಆಗಿ ಏನು ಮಾಡ್ತೀವಿ ಅದನ್ನ ಮಾಡಿ ಮುಗಿಸ್ತೀವಿ ಅನ್ಮಾನ. ಅದಾದ್ಮೇಲೆ ಈ ಪೇಪರಲ್ಲಿ ನಾವು ಎಕ್ಸ್ಟ್ರಾ ಕೊಡಬೇಕು. ಇದರಲ್ಲಿ ಎಕ್ಸ್ಟ್ರಾ ಯಾವ ಥರ ಕೊಡೋದು ಅಂತಾರೆ, ಇದ್ರ ಈ ವಿಡಿಯೋದಲ್ಲಿ ನಿಮ್ಗೆ ಏನೋ ಡೌಟ್ ಬಂತಂದ್ರೂ ನನಗೆ ಕಮೆಂಟ್ ಮಾಡ್ಬೋದು. ಇದರಲ್ಲಿ 1.5 ಇಂಚ್ ಎಕ್ಸ್ಟ್ರಾ ತಗೊಂಡು ಈ ಸೈಜ್ ನನಗೆ ಅಷ್ಟೇ ಸಾಕು ಅನ್ಸುತ್ತೆ. ಮತ್ತೆ ಇದರಲ್ಲಿ ಬ್ಯಾಕಲ್ಲಿ ನಾವೇನ್ ಮಾಡ್ತೀವಿ, ಇದು ಹೆಂಗಿರುತ್ತೋ ಹಂಗೆ ಕಟ್ ಮಾಡಿದ್ವಲ್ಲ, ಇದು ಹೆಂಗಿರುತ್ತೋ ಹಂಗೆ ಕಟ್ ಮಾಡಿದ್ವಿ ನಾವು. ಈ ಬ್ಯಾಕ್ ಡಾಟ್ ಹೊಡಿಬೇಕಾದ್ರೆ ಇಲ್ಲಿ ಇದು ಮಾರ್ಜಿನ ಇಲ್ಲಿ ಬಿಟ್ಟಿದೀವಲ್ಲ, ಈ ಇಷ್ಟು ಇದರಲ್ಲಿ ಫ್ರಂಟ್ ಅಲ್ಲಿ ಏನ್ ಡಾಟ್ ಬರಲ್ಲ, ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಈ ಮಾರ್ಜಿನ ಇಲ್ಲಿ ತೆಗೆದು ಬಿಡ್ತೀವಿ. ಆ ತೆಗಿಬೇಕು ಅಂತಂದ್ರೆ ಏನಂದ್ರೆ ಇಲ್ಲೇ 1/4 ಇಂಚು ತಗೊಂಬತ್ತೀವಿ. ಈ ತರ ತಗೊಂಡು ಇದಕ್ಕೆ ಹಿಂಗ್ ಲೈನು, ಇದಕ್ಕೆ ಈ ತರ ಲೈನ್, ಒಂದೊಂದು ಸೈಜ್ ಮೇಲೆ ಡಿಪೆಂಡ್ ಮಾಡಿ ಇದನ್ನ ಲೂಸ್ ಕೊಡಬೇಕು. ಎಷ್ಟು ಅದು ನೀವು ನಾರ್ಮಲ್ ಆಗಿ ಹೊಲಿತಾ ಹೊಲಿತಾ ನಿಮ್ಗೆ ಗೊತ್ತಾಗ್ಬಿಡ್ತದೆ ಅದು. ಅದಾದ್ಮೇಲೆ ಇದನ್ನ ಈ ತರ ಕಟ್ ಮಾಡ್ಕೊಂಡೆ. ಅದಾದ್ಮೇಲೆ ಈ ತರ ಶೇಪ್ ಆಗಿ ತಗೊಂತೀನಿ. ಅದಾದ್ಮೇಲೆ ಇದನ್ನ ಈ ಕಡೆ ಸೈಡಲ್ಲಿ ನಮ್ಗೇನು ಮಾರ್ಜಿನ್ ಬೇಡ, ಯಾಕಂದ್ರೆ ನಾವು ಇಲ್ಲಿ ಆಲ್ರೆಡಿ ಪೇಪರಲ್ಲಿ ಮಾರ್ಕ್ ಮಾಡ್ಕೊಂತೀವಿ ಅಷ್ಟು. ಇದನ್ನ ಸೇಮ್ ಇಲ್ಲಿನೂ ಇಲ್ಲಿ ಇಷ್ಟು, ಮತ್ತೆ ಇದನ್ನು ಸೆಟ್ ಮಾಡ್ಕೊಂಡೆ. ಈ ಪೇಪರ್ನ ಬಿಸಾಕಿ. ಇದರಲ್ಲಿ ನಮಗೆ ಸ್ವಲ್ಪ ಡೌಟ್ ಬರ್ಬೋದು, ಸ್ವಲ್ಪ ಜಾಸ್ತಿ ಇದೆ ಅನ್ಸುತ್ತೆ, ಯಾಕಂದ್ರೆ ನಮಗೆ ಗೊತ್ತಾಗ್ಬಿಡ್ತದೆ ರೆಗ್ಯುಲರ್ ಆಗಿ ಕಟ್ ಮಾಡ್ತಾ ಇದ್ರೆ ಈ ಸೈಜ್ಗೆ ಇಷ್ಟು ಬೇಡ ಅನ್ಸುತ್ತೆ. ಅವಾಗ ಏನ್ ಮಾಡ್ತೀವಿ, ಸ್ವಲ್ಪ ಈ ತರ ಕಟ್ ಮಾಡ್ಕೊಂಡೆ. ಇದಿಷ್ಟಾಯ್ತು. ಇದನ್ನ ಮೇಲೆ ಇದನ್ನ ಒರಿಜಿನಲ್ ಬ್ಲೌಸ್ ಇಟ್ಕೊಂಡು ಕಟ್ ಮಾಡಿ ಮಾಮೂಲಿ ಸ್ಟಿಚಿಂಗ್ ಮಾಡೋದು ನೋಡಿ ಈ ತರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಸುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮುಖಾಂತರ ಬೇರೆಯವ್ರಿಗೂ ನಮಗೆ ಹೆಲ್ಪ್ಫುಲ್ ಆಗಲಿ, ಓಕೆನಾ?